ಕರ್ನಾಟಕ ಪತ್ರಕರ್ತರ ಸಂಘದ ವತಿಯಿಂದ ಪಟ್ಟಣದ ಸಂತ ಮೈಕಲ್ ಸ್ಕೂಲ್ನಲ್ಲಿ ನಮ್ಮನ್ನಗಲಿದ ಪತ್ರಕರ್ತರಿಗೆ ನುಡಿನಮನ ಧ್ಯೇಯದೊಂದಿಗೆ ವಿಶ್ವ ಪತ್ರಿಕಾ ದಿನಾಚರಣೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಹಾಗೂ ಕೊಟ್ಟೂರು ತಾಲೂಕಿನ ಪತ್ರಿಕಾ ರಂಗದ ಮೂಲಕ ಸಮಾಜ ಸೇವೆ ಮಾಡಿ ಮಡಿದಂತಹ ಹಿರಿಯ ಹಾಗೂ ಯುವ ಪತ್ರಕರ್ತರ ತ್ಯಾಗವನ್ನು ನೆನಪಿಸಿಕೊಳ್ಳುವ ಮೂಲಕ ನುಡಿನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮನ್ನಗಲಿದ ಪತ್ರಿಕೋರ್ವರನ್ನು ಪತ್ರಕರ್ತರ ಹೆಸರಲ್ಲಿ ಒಂದು ಗಿಡದಂತೆ ಎಲ್ಲಾ ಪತ್ರಕರ್ತರೆಲ್ಲ ಹೆಸರಿನಲ್ಲಿ ಸಂತ ಮೈಕಲ್ ಶಾಲೆಯ ಅಂಗಳದಲ್ಲಿ ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ತಹಶೀಲ್ದಾರರ ವಿ.ಕೆ.ನೇತ್ರಾವತಿಯವರು ಗಿಡ ನೆಟ್ಟು ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಪತ್ರಕರ್ತರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಹಾಗೂ ಪ್ರಸ್ತುತ ಸನ್ನಿವೇಶದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ ಎಂದರು. ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿ ಮಾತನಾಡಿ, 2-3 ದಶಕಗಳ ಹಿಂದೆ ಪತ್ರಕರ್ತರು ಸಮಾಜ ಸೇವಾ ಮನೋಭಾವದಿಂದ ಕೆಲಸ ಮಾಡುತ್ತಿದ್ದರು. ಆದರೆ ಈಗ ಪರಿಸ್ಥಿತಿ ಬದಲಾಗಿದ್ದು ರಂಗದಲ್ಲಿ ನಿಷ್ಠೆ ಪ್ರಾಮಾಣಿಕತೆ ಮರೆಯಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಪತ್ರಿಕಾ ರಂಗ ಸಮಾಜ ಸೇವಾ ರಂಗವಾಗಿತ್ತು. ಪ್ರಸ್ತುತ 80% ವ್ಯಾಪಾರೋದ್ಯಮವಾಗಿ ಮಾರ್ಪಟ್ಟಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಹಿರಿಯ ಪತ್ರಕರ್ತರು ಹಾಗೂ ಸಾಹಿತಿಗಳಾದ ಸಿದ್ದರಾಮ ಹಿರೇಮಠವರು ಮಾತನಾಡಿ, ನಮ್ಮನ್ನಗಲಿದ ಪತ್ರಕರ್ತರೊಂದಿಗಿನ ನಮ್ಮ ಒಡನಾಟವನ್ನು ನೆನಪಿಸಿದರು. ಅವರ ಅತ್ಯಮೂಲ್ಯವಾದ ಅಮೋಘವಾದ ಸೇವೆಯನ್ನು, ಬಹು ಅಪರೂಪದ ಸನ್ನಿವೇಶ ಸಂದರ್ಭಗಳನ್ನು ವಿವರಿಸಿ ಸವಿ ಸವಿ ನೆನಪುಗಳನ್ನು ಹಂಚಿಕೊಂಡರು. ಕರ್ನಾಟಕ ಪತ್ರಕರ್ತ ಸಂಘದ ಜಿಲ್ಲಾಧ್ಯಕ್ಷ ಬಿಎಚ್ಎಸ್ ರಾಜು, ಸೈಂಟ್ ಮೈಕಲ್ ಶಾಲೆ ವ್ಯವಸ್ಥಾಪಕರು ಹಾಗೂ ಪ್ರಾಂಶುಪಾಲರಾದ ವಿಜಯರಾಜ್ ಗಂಟೆಯಾಳ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕಾಟೇರ್ ಹಾಲೇಶ್, ತಾಲೂಕಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಗುಡುಕೋಟೆ ಶ್ರೀಮತಿ ವಿಶಾಲಾಕ್ಷಮ್ಮ ರಾಜಣ್ಣ, ದಲಿತ ಮುಖಂಡರಾದ ಎಸ್ ದುರ್ಗೇಶ್ ಮಾತನಾಡಿದರು. ಕರ್ನಾಟಕ ಪತ್ರಕರ್ತರ ಸಂಘದ ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷರಾದ ಸಾಲುಮನಿ ರಾಘವೇಂದ್ರ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಪ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಎಸ್ ಮುರಳೀಧರ್ ಶೆಟ್ರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವೆಂಕಟೇಶ್, ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಾ ಅಧ್ಯಕ್ಷರಾದ ಸುನೀಲ್ ಗೌಡ್ರು, ಕಾರ್ಯದರ್ಶಿಗಳಾದ ಗಿರೀಶ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ್, ಶಾಮಿಯಾನ ಸಪ್ಲೈಯರ್ಸ್ ಸಂಘದ ಅಧ್ಯಕ್ಷರಾದ ಮೆಕ್ಲರ್ ಚಂದ್ರಪ್ಪ ವೇದಿಕೆಯಲ್ಲಿ ಇದ್ದರು. ಇದೇ ಸಂದರ್ಭದಲ್ಲಿ ನಮ್ಮನ್ನಗಲಿದ ಪತ್ರಕರ್ತರ ಕುಟುಂಬದ ಸದಸ್ಯರನ್ನು ವೇದಿಕೆಯಲ್ಲಿ ಗೌರವಿಸಿ ಸನ್ಮಾನ ಮಾಡಲಾಯಿತು. ಸಂತ ಮೈಕಲ್ ಶಾಲೆಯ ಬೋಧಕರು ಹಾಗೂ ಬೋಧಕೇತರ ಸಿಬ್ಬಂದಿಯವರು, ವಿದ್ಯಾರ್ಥಿಗಳು, ಕೂಡ್ಲಿಗಿ ಕೊಟ್ಟೂರು ತಾಲೂಕುಗಳ ಪತ್ರಕರ್ತರು, ನಮ್ಮನ್ನಗಲಿದ ಪತ್ರಕರ್ತರ ಕುಟುಂಬ ಸದಸ್ಯರು, ನಾಗರಿಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಕರ್ನಾಟಕ ಪತ್ರಕರ್ತರ ಸಂಘದ ಕೂಡ್ಲಿಗಿ ತಾಲೂಕಿನ ಪದಾಧಿಕಾರಿಗಳು, ಸರ್ವ ಸದಸ್ಯರು ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ವಾಸ್ವಿ ಶಾಲೆಯ ಶಿಕ್ಷಕ ವೀರೇಶ್ ಅವರು ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಉಪ್ಪಿಲ್ರಿ, ಉಪ್ಪು ತಗೊಂಬರ್ರಿ ಅಂದ್ರೆ ಈ ತಡಿ ಬರ್ತೀನಿ ನಾನು, ಇಲ್ಲಿ ಕೆಲಸ ಐತಾ ಅಂತ ಹೋಗ್ಬಿಡ್ತೀನಿ. ಯಾಕಂದ್ರೆ ನನ್ನ ಜೇಬಿನಲ್ಲಿ ದುಡ್ಡು ಇರಲ್ಲ, ಮನೆಗೆ ಉಪ್ಪು ತಂದ್ಕೊಡಕ್ಕಾಗಲ್ಲ. ಅಂತ ಕಠಿಣ ದಿನಗಳನ್ನ ನಾವೆಲ್ಲವೂ ಅನುಭವಿಸಿದ್ದೀವಿ. ಅರ್ಥ ಆಯ್ತಾ?
ಮತ್ತು ಎರಡನೇದಾಗಿ ಇಂದು ವಿಶೇಷವಾಗಿ ಈ ಪತ್ರಿಕಾ ಸಂಘದ ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿ ನಮ್ಮನ್ನಗಲಿದ ಪತ್ರಕರ್ತರಿಗೆ ಇನ್ನು ನುಡಿ ನಮನ ಕಾರ್ಯಕ್ರಮವೂ ಕೂಡ ಅವರು ಆಚರಿಸಿಕೊಂಡಿದ್ದಾರೆ. ಅದಕ್ಕೂ ಕೂಡ ಒಂದು ಜೋರಾಗಿ ಚಪ್ಪಾಳೆಯನ್ನ ತಟ್ಟೋಣ. ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಆರಕ್ಷಕ ಉಪಾಧ್ಯಕ್ಷರು, ಉಪವಿಭಾಗ ಕೂಡ್ಲಿಗಿ ಮಲ್ಲೇಶ್ ದೊಡ್ಡಮನಿ ಸರ್ ಅವರೇ ಮತ್ತು ಇನ್ನಿತರ ಎಲ್ಲ ಗಣ್ಯಮಾನ್ಯರೇ, ಇದು ಒಂದು ವಿಶೇಷ ದಿನ. ಈ ಹೋದ ವಾರ ಬಂದು ಈ ರಾಘವೇಂದ್ರ ಮತ್ತು ಅವರೆಲ್ಲರೂ ಬಂದು ಸಂಗಡಿಗರು ಬಂದ್ರಲ್ಲ, ಕೇಳಿಕೊಂಡು ಈ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ, ಸ್ವಲ್ಪ ನಮಗೆ ಏನು ಸಹಾಯ ಮಾಡಿ ಸ್ಥಳಾವಕಾಶ ಕೊಡಿ ಅಂತ. ನಾನು ಸಂತೋಷದಿಂದ ಅವರಿಗೆ ಈ ನುಡಿ ನಮನ ಕಾರ್ಯಕ್ರಮ ಅಂದ ತಕ್ಷಣ ನನಗೆ ಕೊಡ್ಬೇಕಂತ ಅನಿಸ್ತು. ಆದರೂ ನಾನು ಸಂತೋಷದಿಂದ ಅವರಿಗೆ ಈ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ನಾವು ನೋಡ್ತೇವೆ, ಪತ್ರಕರ್ತರಂದ್ರೆ
ನಾವು ಸುಳ್ಳನ್ನ ಈಸಿಯಾಗಿ ಬಿಂಬಿಸ್ಬೋದು ಅಥವಾ ಪತ್ರಿಕೆಯಲ್ಲಿ ಬರಿಬೋದು. ಇವತ್ತು ಸುಳ್ಳನ್ನ ಅಥವಾ ಯಾರನ್ನ ಒಬ್ಬರನ್ನ ಅವನು ಏನಿಲ್ಲ ಅಂತ ಹೇಳಿದ್ರೆ ಅವನ್ನ ಹೀರೋ ಮಾಡ್ಬೋದು. ಆದ್ರೆ ನಿಜಾಂಶ ಬರೆಯೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟದ ಕೆಲಸ. ಹೀಗಾಗಿ ಇವತ್ತು ಏನು ಸೇನಾನಿಗಳು ಏನು ಅನುಭವಿಸ್ತಾ ಇದ್ದಾರೆ, ಇನ್ಸೈಡ್ ಏನು ರಕ್ಷಣಾ ವ್ಯವಸ್ಥೆಯ ಅಧಿಕಾರಿಗಳು ಅಥವಾ ಸಿಸ್ಟಮ್ ಏನು ಅನುಭವಿಸ್ತಾ ಇದೆ, ಅಷ್ಟೇ ಕಷ್ಟ ಕಾರ್ಪಣ್ಯವನ್ನ ಒಬ್ಬ ಪ್ರಾಮಾಣಿಕ ಪತ್ರಕರ್ತ ಅನುಭವಿಸ್ತಾ ಇದ್ದಾನೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಇವತ್ತು ನಾವೆಲ್ಲ ಹೇಳ್ತೀವಿ, ಇದು ನಮ್ಮ ಸಂವಿಧಾನದ 4ನೇ ಅಂಗ ಅಂತೇಳಿ. ಅಷ್ಟೇ ಅಲ್ಲ, ಇವತ್ತು ಪತ್ರಿಕೋದ್ಯಮ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಒಂದು ಸಮಾಜದ ಕನ್ನಡಿ ಅದು. ಏನ್ ನಡೀತಾ ಇದೆ ಅನ್ನೋದನ್ನ ಏನಿದೆ ಜನರ ಮುಂದೆ ತೋರಿಸುವಂತ.
ಮುದ್ದು ಮಕ್ಕಳೇ ಮತ್ತು ಈ ಪತ್ರಕರ್ತರ ಕುಟುಂಬದಸ್ಥರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರೇ, ಈ ದಿನ ನುಡಿ ನಮನ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಅದರ ಬಗ್ಗೆ ಅನಿಸಿಕೆಗಳನ್ನು ಹೇಳೋದಕ್ಕೆ ಅಂತೇಳಿ ಏನು ನಮ್ಮನ್ನ ತಿಳ್ಕೊಂಡಿದ್ರು, ಕೇಳ್ಕೊಂಡಿದ್ರು, ಅದರ ಸಂಪೂರ್ಣ ವಿಷಯವನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ಸಿದ್ದರಾಮ ಹಿರೇಮಠ ಸರ್ ಅವರು ಖಂಡಿತವಾಗ್ಲೂ ಅವರು 90ರಿಂದ ಏನು ಹೇಳಿದ್ರು.
ಅಣ್ಣ ನಿಂತ್ಕೊಳ್ಳಿ. ಒಂದೇ ನಿಮಿಷ.
ಈ ಹಿಂದಿನ ವರ್ಷದಲ್ಲಿ ನಾವು ಕೊಟ್ಟೂರಲ್ಲಿ ಪತ್ರಿಕಾ ದಿನಾಚರಣೆ ಮಾಡ್ತೇವೆ. ಪ್ರತಿ ವರ್ಷ ಮಾಡೋ ಸಂದರ್ಭದಲ್ಲಿ ಪ್ರತಿ ಸ್ಟೂಡೆಂಟ್ಗಳನ್ನು ನಾವು SSLC ಉತ್ತಮ ಅಂಕ ಪಡೆದವರನ್ನ ನಾವು ಸನ್ಮಾನ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಅವರಿಗೆ ಇನ್ನೂ ಮುಂದಕ್ಕೆ ಓದುವ ಪ್ರೋತ್ಸಾಹ ಸಿಗಲಿ ಅಂತ, ಇನ್ನುಳಿದ ವಿದ್ಯಾರ್ಥಿಗಳಿಗೂ ಪ್ರೋತ್ಸಾಹ ಸಿಗಲಿ ಅಂತೇಳಿ ಆ ಹಿನ್ನೆಲೆಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ವಿದ್ಯಾಭ್ಯಾಸ ಹೆಚ್ಚಿನ ಒತ್ತು ಕೊಡ್ರಿ. ಯಾಕಂದ್ರೆ ಹೆಚ್ಚಿನ ಒತ್ತು ಸಿಗದಿದ್ದಾಗ ನಾವು ಎಲ್ಲಿ ಇರ್ತೀವೋ ಅಲ್ಲೇ ನಿಲ್ತೀವಿ. ನಾವು ಯಾವಾಗಲೂ ಹರಿಯ ನೀರಾಗಿರ್ಬೇಕು, ನಿಂತ ನೀರು ಆಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನೊಂದು, ಪತ್ರಕರ್ತರ ಕುಟುಂಬಗಳು ಇವತ್ತಿನ ದಿವಸದಾಗ ಭಾಳ ಆರ್ಥಿಕ ಪರಿಸ್ಥಿತಿ ಹೊಂದಿರ್ತದೆ. ಯಾಕಂದ್ರೆ ಇಲ್ಲಿಗೆ ಯಾವುದೇ ಒಂದು ಅಧಿಕಾರಿಗಳು ಬಂದ್ರೆ ಅಧ್ಯಕ್ಷರು ಈ ನುಡಿನಮನ ಕಾರ್ಯಕ್ರಮ ಇಟ್ಟರಲ್ಲ, ನಮಗೆ ಬಹಳ ಸಂತೋಷ ಆಯ್ತು. ಮುಂದಿನ ದಿನಗಳಲ್ಲಿ ನಾವು ಪತ್ರಕರ್ತರಾಗಿ ನಾವೆಲ್ಲ ಒಗ್ಗಟ್ಟರಾದ ಮನಸ್ಥಿತಿ ನಮಗಿದೆ, ಅವರಿಗೆ ಇರುವ ಸ್ಥಿತಿ ಇರಬೇಕು. ಅವ್ರ ಮುಂದಿನ ದಿನಗಳಲ್ಲಿ ಹೊಂದಾಣಿಕೆ ಮಾಡ್ಕೊಳ್ತೀವಿ ಅಂತ ಈ ಸಂದರ್ಭ ಹೇಳ್ತೀವಿ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ಬಹಳ ಸಮಯ ಆಯಿತು. ನಿಮಗೆ ಈ ದಿನದ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿದ್ರೆ ಕ್ಷಮೆ ಇರಲಿ. ಯಾಕಂದ್ರೆ ನಾವೊಬ್ಬ ಪತ್ರಕರ್ತರಾಗಿ ನಾವು ಇನ್ನೊಬ್ರಿಗೆ ಹೇಳೋದು, ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾಭ್ಯಾಸನ ನಿಮ್ಮ ಸಬ್ಜೆಕ್ಟನ್ನು ಬಿಟ್ಟು ನೀವು ಇಲ್ಲಿ ಕುಂತೀರಿ, ಅದೇನಾಗಿದ್ರೆ ತಪ್ಪಾಯ್ತು, ಕ್ಷಮೆ ಇರಲಿ ನಿಮ್ಮಲ್ಲೇ. ಇನ್ನೊಂದು, ನೀವು ಇಲ್ಲಿ ಇವತ್ತಿನ ದಿವಸ ಕೆಳಗಡೆ ಕುಂತು ಶಿಸ್ತಿನಿಂದ ಕೇಳ್ತಾ ಇದ್ರೆ, ಈ ಸ್ಟೇಜ್ ಮೇಲೆ ಸಮಾಜಕ್ಕೆ ಸೇವೆಯಲ್ಲಿರುವ ಮುಖಂಡರು, ರಾಜಕಾರಣಿಗಳು,
ನಾವು ಬಿಳೆ ಬಟ್ಟೆ ಹಾಕೊಂಡು ಒಳ್ಳೊಳ್ಳೆ ರೂಢಿ ತಿರುಗೋದು ಅಷ್ಟು ಜೀವನ ನಮ್ಮ ಸರಳ ಇರುವುದಿಲ್ಲ. ಆದ್ರೆ ಯಾರು ಪ್ರಾಮಾಣಿಕವಾಗಿರ್ತಾರೆ ಅವರು ಈ ಪತ್ರಿಕೋದ್ಯಮ ಉಳಿತಾರೆ. ಈಗಾಗಲೇ ನಮ್ಮ ತಹಸೀಲ್ದಾರ್ ಮೇಡಮ್ ಒಂದು ಮಾತು ಹೇಳಿದ್ರು, ತುಂಬಾ ಒಳ್ಳೆ ಮಾತು. ನೀವು ಮಕ್ಕಳು ಕೂಡ ಅದನ್ನ ಗಮನಿಸಿದ್ರು ಇಲ್ಲ ಗೊತ್ತಿಲ್ಲ. ಕೂಡ್ಲಿಗಿ ತಾಲೂಕಿನಲ್ಲಿ ಅಂತ ವ್ಯವಸ್ಥೆ ಇಲ್ಲ ಪತ್ರಕರ್ತರಲ್ಲಿ. ತುಂಬಾ ಹೆಮ್ಮೆ ವಿಷಯ ಅದು. ಆ ಪತ್ರಕರ್ತರು ಇವತ್ತು ಆ ನಂಬಿಕೆ ವಿಶ್ವಾಸ ಗಳಿಸ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಅದು ಹೆಮ್ಮೆ ವಿಷಯ. ಬೇರೆ ಬೇರೆ ತಾಲೂಕುಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ತುಂಬಾ ಹಾವಳಿ ಇದೆ, ಪತ್ರಕರ್ತರದ್ದು ಹಾವಳಿ ಇದೆ.
ಜವಾಬ್ದಾರಿಯನ್ನ ಮುಕ್ತಿ ಹೊಂದ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಹೆಮ್ಮೆ ವಿಚಾರ ಅಂದ್ರೆ ಇದೆ, ಯಾರೋ ವಿದ್ಯಾಭ್ಯಾಸ ಕಲಿಸ್ತಾರೆ, ಯಾರೋ ಪರ್ಸನ್ ವಿದ್ಯಾರ್ಥಿಗಳು ಉನ್ನತ ಮಟ್ಟದ ಶಿಕ್ಷಣದಲ್ಲಿ ಮಾಡಿರ್ತಾರೆ, ಯಾರೋ ಒಬ್ರು ತಮ್ಮ ಶಾಲೆಯನ್ನು ಹೆಚ್ಚಿಸ್ಲಿಕ್ಕೆ, ನನ್ನ ಹೆಸರು ಹೇಳಲ್ಲ, ಅದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕೆಲವೊಂದು ಬೀದಿಗಳಲ್ಲಿ ಅವರು ಟೀಚರ್ಸ್ಗಳು ಪ್ರಾಮಾಣಿಕವಾಗಿ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿ ಆ ಶಾಲೆ ಮಕ್ಕಳಿಗೆ ಪರ್ಸೆಂಟೇಜ್ ತಗೊಂಡು ಕೊಟ್ಟಿರ್ತಕ್ಕಂಥ ಮಕ್ಕಳು ಬಿಡ್ತಾರೆ. ತಮ್ಮ ಫೋಟೋ, ತಮ್ಮ ಶಾಲೆ ಹೆಸರು, ನಮ್ಮ ಶಾಲೆಯಲ್ಲಿ ಇಷ್ಟು ಪರ್ಸೆಂಟೇಜ್ ಬಂತೇಳಿ ದೊಡ್ಡದಾಗಿ ಬ್ಯಾನರ್ ಆಗ್ತದೆ. ಅದ್ರ ದುರಂತ ಇವು. ಅಂದ್ರೆ ಯಾಕಂದ್ರೆ ಇವ್ರು ಒಂದು ಪಬ್ಲಿಸಿಟಿ ಆಗಿ ಪ್ರಚಾರ ಆಗ್ಬೇಕಂದ್ರೆ ಅವ್ರಿಗೆ ತುಂಬಾ ಮಕ್ಕಳು ಬಂದು ಶಾಲೆಗೆ ಸೇರ್ಲಿ ಅಂತ. ಅವ್ರ ಶಾಲೆಗೆ ಬರ್ತಾ ಇಲ್ಲ, ನಾನು ನೋಡಿದ್ದೀನಿ ಪ್ರಾಮಾಣಿಕವಾಗಿ.
ಎಲ್ಲದೂ ಫೋಟೋ ತೆಗಿತಾರೆ, ಎಲ್ಲ ಕಾರ್ಯಕ್ರಮ ಫೋಕಸ್ ಮಾಡ್ತಾರೆ ಮತ್ತು ಎಲ್ಲ ವರದಿಗಳನ್ನು ಬರೀತಾರೆ. ಅದು ಬರೀ ಮುಂದೆ ಇರುವಂತವರಿಗೆ. ಆದರೆ ಇಂದಿನ ಕಾರ್ಯಕ್ರಮ ಅವರನ್ನೇ ನೋಡುವಂಥದ್ದು ಇದು ಬಹಳ ಕಡಿಮೆ ಆಗ್ತದೆ. ಯಾಕೆಂದ್ರೆ ನಮ್ಮನ್ನೇ ಬಹಳ ಫೋಕಸ್ ಮಾಡ್ತಾರೆ, ಆದರೆ ಅವರನ್ನ ಯಾರು ಕೂಡ ಜಾಸ್ತಿ ತೋರಿಸಲ್ಲ. ಅವರಿಗೂ ಕೂಡ ಕಷ್ಟಗಳಿರ್ತವೆ, ಕುಟುಂಬಗಳಿರ್ತವೆ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಬೇಕಾಗಿರ್ತದೆ. ಚಳಿಯಾಗಲಿ, ಮಳೆಯಾಗಲಿ, ಬಿಸಿಲಾಗಲಿ ಮತ್ತು ಇನ್ನಿತರ ಎಷ್ಟೇ ಕಷ್ಟಗಳಿದ್ರು ಕೂಡ ಆ ಸ್ಥಳಗಳಿಗೆ ಹೋಗಿ ಅವೆಲ್ಲವನ್ನ ತಡೆದುಕೊಂಡು ಅವರು ಈ ಕಾರ್ಯಕ್ರಮ ವರದಿಗಳನ್ನೆಲ್ಲವನ್ನ ಕೊಡಬೇಕಾಗ್ತದೆ. ಆದರೂ ಕೂಡ.
ಈ ವರ್ಷವೂ ಕೂಡ ಹೊಸದಾದಂತ ಆಶಯದ ಮುಖಾಂತರ, ಒಂದು ಹೊಸ ಚಿಂತನೆಯ ಮುಖಾಂತರ ಈ ವರ್ಷ ಕಾರ್ಯಕ್ರಮಕ್ಕೆ ರೂಪರೇಷೆಯನ್ನು ಕೂಡ ಸಿದ್ಧ ಮಾಡಿದ್ರು ಅಂತ ಹೇಳ್ತಾರೆ. ಅದೊಂದು ಧರ್ಮಯುದ್ಧ ಅಂತ ಹೇಳ್ತಾರೆ. ಯಾಕಂದ್ರೆ ಪತ್ರಿಕೆಯ ಭಾಗವಾಗಿ ಎಲ್ಲವನ್ನು ಬರೀಲಿಕ್ಕಾಗಲ್ಲ, ಎಲ್ಲವನ್ನ ಹೇಳಲಿಕ್ಕಾಗಲ್ಲ. ಆದ್ರೂ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ DYSP sir ಮತ್ತೆ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರೇ ಮತ್ತು ಈ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರೇ ಮತ್ತು ಎಲ್ಲ ಅತಿಥಿಗಳೇ, ಪತ್ರಿಕಾ ದಿನಾಚರಣೆ ಜುಲೈ 5ನೇ ತಾರೀಕು ನಾವೆಲ್ಲ ಆಚರಣೆ ಮಾಡ್ತಿದೀವಿ. ಇದರಲ್ಲಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ನಮ್ಮನ್ನಗಲಿದ ಪತ್ರಕರ್ತರಿಗೆ ನುಡಿ ನಮನ ಅನ್ನೋದು. ಒಬ್ಬ ವ್ಯಕ್ತಿ ಬಿಟ್ಟೋದ್ಮೇಲೆ ಅವ್ರನ್ನ ನೆನಪಿಸ್ಕೊಳ್ಳೋದ್ರಿಂದ ಅವರು ಜೀವಂತವಾಗಿ ನಮ್ ಜೊತೆನೆ ಇರ್ತಾರೆ.
ಬಹಳ ಗಾಂಧಿವಾದ, ನಿಜ ಸತ್ಯನೇ, ಎರಡು ಮಾತಿಲ್ಲ, ಅಷ್ಟೇ ನಿಷ್ಠುರವಾದಿ. ಆತನ ಕಾರ್ಯಕ್ರಮ ನಿಜವಾಗ್ಲೂ ನೀವು ಯಾರು ಹೇಳಿದ್ರೆ ನನಗೆ ಗೊತ್ತಿಲ್ಲ, ಆತನ ಕಾರ್ಯಕ್ರಮ ನಾವು ನಿಜವಾಗ್ಲೂ ಅದ್ದೂರಿಯಾಗಿ ಮಾಡ್ತೀವಿ ಅಂತ ಈ ಮೂಲಕ ವೇದಿಕೆಯಲ್ಲಿ ಹೇಳ್ತೀನಿ. ಆದ್ರೆ ಒಂದ್ ಮಾತು ಮಕ್ಕಳೇ, ಒಂದ್ ಮಾತು, ಸಿದ್ದರಾಮ ಹಿರೇಮಠ ಅಂತಕ್ಕಂಥ ಹೆಸರು ಬೇಡ ಅಂತ ನಾನು ಅನಿಸಿಕೆ. ನಮ್ಮ ಹೆಮ್ಮೆಯ ಕೂಡ್ಲಿಗಿ ಸಿದ್ದರಾಮ ಹಿರೇಮಠ ಅನ್ಬೇಕಂದ್ರೆ.
ನಾವು 90ರಲ್ಲಿ SLC ಓದ್ಬೇಕಾದ್ರೆ ಮಲ್ಲಣ್ಣ ಅಂತಕ್ಕಂಥವ್ರು ಏನು ಸಾರ್ ಹೇಳಿದ್ರು, ಅವರ ಜೊತೆಗೆ ನಾವು ಸಂಘಟನೆ ಕೆಲಸ ಮಾಡಬೇಕಾದ್ರೆ ಸರ್ ಹೇಳಿದಂಗೆ ಪ್ರತಿಯೊಂದು ವಿಚಾರಗಳನ್ನ ನಾವೇನಾದ್ರೂ ಸಂಘಟನೆ ವಿಚಾರ, ಸ್ಟ್ರೈಕು ಮತ್ತೊಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿದಾಗ ಪತ್ರಿಕೆ ಕೊಡಬೇಕು ಅಂತಂದ್ರೆ ಫೋಟೋ ಹೊಡೆದು ವಿಷಯನೆಲ್ಲ ಬರೆದು ಅದನ್ನ ತಗೊಂಡೋಗಿ ಕೊಡ್ತಾ ಇದ್ವಿ. ಅವಾಗ ಕೊಟ್ಟಾಗೆ ಅವರು ಅದನ್ನ ಕರೆಕ್ಷನ್ ಮಾಡ್ತಾ ಇದ್ರು, ಇಲ್ಲ ಇದನ್ನ ಈ ತರ ಬರಿಬೇಕಾಗಿತ್ತು ಅಂತೇಳಿ. ಸೊ ಆ ಥರ ನಮ್ಮನ್ನ ಸಂಘಟನೆಯಲ್ಲಿ ಬೆಳೆಸಿರ್ತಕ್ಕಂಥರಲ್ಲಿ ಮಲ್ಲಣ್ಣ ಸಾರು, ಸಿದ್ದರಾಮಯ್ಯ ಹಿರೇಮಠ ಸಾರು, ಆಮೇಲೆ ಅದೇ ರೀತಿಯಾಗಿ ಏನು ಅಗಲಿರ್ತಕ್ಕಂಥ ನಮ್ಮೆಲ್ಲ ಪತ್ರಕರ್ತರೇನಿದ್ದಾರೆ, ಭೀಮಾ ಬಸವರಾಜ್ ಸರ್ ಅಂತೂ ಹೇಳಂಗಿದ್ದಿಲ್ಲ. ಅದೇ ರೀತಿಯಾಗಿ ಹಿಂದಿನ ದಿನದಲ್ಲಿ ನಮ್ಮ ಏನು ಈಗ ಅಗಲಿರ್ತಕ್ಕಂಥ ಹಿರಿಯ ಮುಖಂಡರು ಕೃಷ್ಣಮೂರ್ತಿ ಶೆಟ್ಟರನ್ನ ನಾವು ನಿಜವಾಗ್ಲೂ ನೆನೆಸಬೇಕು. ಅವರು ಎಲ್ಲೇ ನಮ್ಮ ಕಾರ್ಯಕ್ರಮ ಇದ್ರು ಸಮೇತಗೂ ಅವರು ನೇರವಾಗಿ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ರು. ಈಗಿನ ಪತ್ರಕರ್ತರಿಗೆ ಕಾರ್ಯಕ್ರಮ ಇದೆಯಪ್ಪ ಬರ್ರಿ ಅಂತಂದ್ರೆ ಒಂದು ಫೋಟೋ ಹಾಕ್ರಿ, ಒಂದು ಮೊಬೈಲ್ನಾಗ ವಿಡಿಯೋ ಮಾಡಿ ಕಳಿಸ್ರಿ ಅಂತಾರೆ.
ಈಗಿನ ಪತ್ರಕರ್ತರು ನಾವು ಬಹಳ ಸರಿ ನಮ್ಮ ಪತ್ರಕರ್ತರ ಕಾರ್ಯಕ್ರಮ ಇದೆ, ದಯಮಾಡಿ ಬಂದು ಭಾಗವಹಿಸ್ರಿ ಅಂತಂದ್ರೆ, ಇಲ್ಲ ಒಂದು ಫೋಟೋ ಹೊಡೆದು ಬಿಡೋಣ, ಒಂದ್ ಯಾವ್ದನ್ನ ಒಂದು ನಿಮ್ಮ ಹುಡುಗರಿಗೆ ಹೇಳಿ ಒಂದು ವಿಡಿಯೋ ಮಾಡಿ ಕಳಿಸ್ಬಿಡ್ರಿ, ನಾವು ಸುದ್ದಿ ಕಳಿಸ್ತೀವಿ ಅಂತಾರೆ. ಆದ್ರೆ ಆಗಿನ ಕಾಲದಲ್ಲಿ.
ಅಂಥ ಒಬ್ಬ ಪ್ರೀತಿಯ ವ್ಯಕ್ತಿಯನ್ನು, ಸಂಯುಕ್ತ ಕರ್ನಾಟಕದ ಪತ್ರಕರ್ತರಾದಂಥ ಪ್ರೀತಿಯ ವ್ಯಕ್ತಿ ಕಾವಲಿ ಉಮೇಶ್ ಅವರನ್ನು ಸಹ ನಾವಿಲ್ಲಿ ನೆನಿಬೇಕಾಗ್ತದೆ. ಹಾಗೆ ಬಯಲುಸೀಮೆಯ ಪತ್ರಿಕೆಯ ಬೆಳ್ಳಗಟ್ಟೆ ಕೃಷ್ಣಪ್ಪ ಆಗಾಗ ಬರ್ತಾ ಇದ್ರು, ಭೇಟಿ ಆಗ್ತಾ ಇದ್ರು, ನನ್ನ ಜೊತೆಗೆ ಮಾತಾಡ್ತಾ ಇದ್ರು, ಎಲ್ಲರ ಒಡನಾಟ ಇತ್ತು. ಈ ಜನತಾವಾಣಿಯ ಚಂದ್ರಶೇಖರ್, ಸಂಜೆವಾಣಿಯ ಉತ್ತಂಗಿ ಹೇಮಣ್ಣ, ಈ ಕೊಟ್ಟೂರು ಮತ್ತು ಕೂಡ್ಲಿಗಿ ಅವಾಗ ಕೊಟ್ಟೂರು ಒಂದು ಹೋಬಳಿ ಆಗಿತ್ತು, ಈಗ ತಾಲೂಕಾಗಿದೆ. ಅವಾಗ ಹೋಬಳಿ, ನಮ್ಮ ಕೂಡ್ಲಿಗಿ ತಾಲೂಕು ಅಂತಂದ್ರೆ ಎಲ್ಲ ಬಂದ್ಬಿಡೋದು, ಗುಡೇಕೋಟೆ, ಹೊಸಳ್ಳಿ, ಕೊಟ್ಟೂರು, ಈ ಮೂರು ಹೋಬಳಿಗಳ ಸುದ್ದಿಗಳನ್ನ ನಾವು ಎಲ್ಲ ಕಲೆಕ್ಟ್ ಮಾಡ್ತಿದ್ವಿ. ಮತ್ತೆ ಕೊಟ್ಟೂರಿನಲ್ಲಿ ಸುದ್ದಿಗಾರರಿದ್ರು, ಎಲ್ಲರೂ ಸೇರ್ಕೊಂಡು ನಾವು ಪತ್ರಿಕೆಗಳನ್ನ ಸುದ್ದಿ ಕಳಿಸ್ತಾ ಇದ್ವಿ. ನಮ್ಮ ಆತ್ಮೀಯರಾದಂಥ ಭೀಮಣ್ಣ ಗಜಾಪುರ್ ಅವರು ಒಬ್ಬ ಸಾಹಿತಿ ಮತ್ತು ಹಾಡುಗಳನ್ನು ಬರೀತಕ್ಕಂಥವ್ರು, ಪತ್ರಕರ್ತ, ಹಿರಿಯ ಪತ್ರಕರ್ತ. ಆಮೇಲೆ ಸಂಜೆವಾಡಿ ನಾಗರಾಜ್ ಅವರು, ಎಲ್ಲರೂ ನಾವು ಪ್ರಾರಂಭದಲ್ಲಿ ಕೂತ್ಕೊಂಡು ಸುದ್ದಿಗಳನ್ನ ಎಲ್ಲ ಹೇಗೆ ಕಳಿಸ್ಬೇಕು ಎಲ್ಲ ನೋಡಿಕೊಂಡು ಕಳಿಸ್ತಾ ಇದ್ವಿ. ಅವರೆಲ್ಲರ ಒಡನಾಟ ನೆನಪಾಗ್ತದೆ. ಹಾಗೆ ಇದ್ದದಿದ್ದಂಗೆ ಪತ್ರಿಕೆಯ ಗೌರಳ್ಳಿ ಮಂಜುನಾಥ್ ಅವರು, ವಿಶ್ವವಾಣಿಯ GM Trimurthy ಅವರು, ಬಳ್ಳಾರಿ ಬೆಳಗಾಯಿತು ಪತ್ರಿಕೆಯ ತೆಗಿನಕೆರೆ ಹುಲಿಗೇಶ್ ಅವರು, ಅರ್ಚನವಾಣಿ ಪತ್ರಿಕೆಯ ಗುನ್ನಳ್ಳಿ ರಾಘವೇಂದ್ರ ಅವರು, ಅನಂತರ ಧರಣಿ ಗರ್ಜನೆ ಪತ್ರಿಕೆಯ ಎಂ ಬಸವರಾಜಯ್ಯನವರು, ಎಲ್ಲರೂ ನೋಡ್ರಿ. ಇದು ಒಂದು ಏನಂತಂದ್ರೆ ಪಂಪ ಭಾರತದಲ್ಲಿ ಒಂದು ಮಾತು ಬರ್ತದೆ, ಸುಳ್ಳು ಪಡೆಯಲಪ್ಪುದು ಕಾಣ ಮಹಾಜಿ ರಂಗದೋಳ್ ಅಂತೇಳಿ. ಸುಳ್ಳು ಪಡೆಯಲಪ್ಪುದು ಕಾಣ ಮಹಾಜಿ ರಂಗದೋಳ್ ಅಂದ್ರೆ ಅಲ್ಲಿ ದ್ರೋಣಾಚಾರ್ಯರಿಗೆ ಸೇನಾಪತಿ.